ಯಾವಾಗ ನೋಡಿದರೂ ಅರ್ಜುನ್ ಜೊತೆಗೆ ನಿನ್ನ ಸ್ಪರ್ಧೆ ನಡೀತಾ ಇರುತ್ತೆ. ಅಂದರೆ ನಿನ್ನಷ್ಟಕ್ಕೆ ನೀನು ಸ್ಪರ್ಧೆ ಮಾಡ್ಕೋತಾ ಇದೆಯಾ, ಸ್ಪರ್ಧೆ ಅಂತ ಏನೋ ಒಂದು ನಡೆದಿಲ್ಲ, ಇನ್ನು ಸ್ಪರ್ಧೆ ಮಾಡ್ಕೋತಾ ಇರ್ತೀಯ. ತಥಾಸ್ಮಾನ್ ಬಾಧಸೇ ನಿತ್ಯಂ ಧಾರ್ತರಾಷ್ಟ್ರ ಮತೆ ಸ್ಥಿತಃ. ದುರ್ಯೋಧನನ ಮಾತು ಕೇಳಿಕೊಂಡು ನಮಗೆ ಯಾವಾಗಲೂ ತೊಂದರೆ ಕೊಡ್ತಾ ಇದೀಯಾ ನೀನು. ಯುಧಿಷ್ಠಿರನೇ ಮೊದಲು ಯುದ್ಧ ಆರಂಭ ಮಾಡ್ತಾನೆ. ಹತ್ತು ಚೂಪಾದ ಬಾಣಗಳನ್ನು ಬಿಡ್ತಾನೆ. ಅದಕ್ಕೆ ಪ್ರತಿಯಾಗಿ ಇವನು ಒಂಬತ್ತು ಬಾಣಗಳನ್ನು ಕರ್ಣ ಬಿಡ್ತಾನೆ. ರಕ್ತಸಿಕ್ತನಾಗ್ತಾನೆ ಯುಧಿಷ್ಠಿರ. ಬಹಳ ಕ್ರುದ್ಧನಾಗಿ ಸಿಟ್ಟುಗೊಂಡು ಶಕ್ತ್ಯಾಯುಧವನ್ನು ಪ್ರಯೋಗ ಮಾಡ್ತಾನೆ ಅವನು. ಯುಧಿಷ್ಠಿರ ತೋಮರದಿಂದ ಕರ್ಣನ ತೋಳು, ಹಣೆ, ಹೃದಯ ಎಲ್ಲ ಕಡೆಗಳಲ್ಲಿ ಅವನು ಗಾಯಗೊಳಿಸ್ತಾನೆ. ಗಾಯಗೊಳಿಸಿ ಸಿಂಹಗರ್ಜನೆ ಮಾಡ್ತಾನೆ. ನೀನು ಇಂಥ ಒಂದು ಮಹಾವೀರರ ವಂಶದಲ್ಲಿ ಹೇಗಾದರೂ ಹುಟ್ಟುಕೊಂಡೆ ನೀನು, ನೀನೊಂದು ಕ್ಷತ್ರಧರ್ಮದವನ ನೀನು, ಹೀಗೆ ಯುದ್ಧ ಬಿಟ್ಟು ಓಡ್ತಾ ಇದೆಯಲ್ಲ, ಹಾಗಾಗಿ ನನ್ನ ಪ್ರಕಾರ ನೀನು ಈ ಕ್ಷತ್ರಧರ್ಮ ಇದೆಯಲ್ಲ ಅದಕ್ಕೆ ಯೋಗ್ಯ ಅಲ್ಲ ನೀನು. ಕ್ಷತ್ರಿಯರು ಮಾಡೋ ಕೆಲಸ ಎಲ್ಲ ಮಾಡಬಾರ್ದು, ನೀನು ಬ್ರಾಹ್ಮಣರು ಮಾಡೋ ಕೆಲಸ ಎಲ್ಲ ಮಾಡಬೇಕು. ಏನು ಅಂದರೆ ಸ್ವಾಧ್ಯಾಯ ಯಜ್ಞಕರ್ಮಣಿ, ವೇದಾಧ್ಯಯನ ಮಾಡು, ಹೋಮ ಹವನ ಏನಾದರೂ ಮಾಡು ಅಂತ ಅವನನ್ನು ಆಡ್ಕೋತಾನೆ. ನೋಡು, ಭೀಮ ಬರ್ತಾ ಇದ್ದಾನೆ ಬಹಳ ಸಿಟ್ಟಲ್ಲಿ, ಅತ್ಯಂತ ಹಳೆಯ ಸಿಟ್ಟಿದೆ ನಿನ್ನ ಮೇಲೆ ಅವನಿಗೆ, ಇವತ್ತು ಆ ಸಿಟ್ಟು ತೀರಿಸ್ಕೊಳ್ಳೋದಂತೂ ನಿಶ್ಚಿತ ಅವನು ಅಂತ ಶಲ್ಯ ಹೇಳ್ತಾನೆ. ಯಾವಾಗ ಏನು ಹೇಳಬೇಕು ಅನ್ನೋದು ಅವನಿಗೆ ಪಕ್ಕಾ ಇದೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳನ್ನ ನಮಗೆ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಾವು ಒಂದು ಘೋರವಾದ ಯುದ್ಧವನ್ನು ನೋಡ್ತಾ ಇದ್ದೀವಿ. ಅಂದರೆ ಕೌರವ ಮತ್ತು ಪಾಂಡವ ಪಾಳ್ಯಕ್ಕೆ, ವಿಶೇಷವಾಗಿ ಅದರಲ್ಲಿ ಕರ್ಣನ ಒಂದು ಪರಾಕ್ರಮವನ್ನು ನಾವು ನೋಡಿದ್ವಿ. ಮತ್ತು ಪಾಂಡವರ ಪಾಳ್ಯದಲ್ಲಿ ಕೂಡ ಸಾಕಷ್ಟು ಸಾಕಷ್ಟು ವೀರರು ಕೌರವರನ್ನು ಸಾಯಿಸಿದ್ದು ಮತ್ತು ಕರ್ಣ ವಿಶೇಷವಾಗಿ ಪಾಂಚಾಲ ವೀರರನ್ನು ಸಾಯಿಸಿದ್ದು ಕೂಡ ನೋಡಿದ್ವಿ. ಮತ್ತು ಕರ್ಣನ ಮಗ ಕೂಡ ಸತ್ತೋಗ್ತಾನೆ ಸರ್. ಆಮೇಲೆ ಹ್ಞೂ
ಕರ್ಣ ಇದು ಎರಡು ಎರಡು ಸಲ ಅಂದರೆ ಯುಧಿಷ್ಠಿರನ ಎದುರಿಗೆ ಅಂತ ಹೋದಾಗ ಅವನನ್ನು ಡೈವರ್ಟ್ ಮಾಡಿದ್ದಾರೆ. ಈ ಮೂರನೇ ಸಲ ಕೂಡ ಹಾಗೆ ಆಗುತ್ತೆ. ಯುಧಿಷ್ಠಿರನ ಎದುರಿಗೆ ಅಂತ ಅವನು ಹೋದಾಗ ಮತ್ತೆ ಕೂಡ ಅವನ ಕಡೆಗೆ ನುಗ್ಗುತ್ತಾರೆ. ಅದರಲ್ಲಿ ಸಾತ್ಯಕಿ ದ್ರವಿಡ ಮತ್ತು ನಿಷಾದ ಸೇನೆಯನ್ನು ಅವನ ಕಡೆಗೆ ನುಗ್ಗುವಂತೆ ಮಾಡ್ತಾನೆ. ದ್ರವಿಡ ದ್ರವಿಡ ಆಂಧ್ರ ನಿಷಾದಾಸ್ತು ಪುನಃ ಸಾತ್ಯಕಿ ಚೋದಿಷ್ಟ ಅಂತ, ದ್ರವಿಡ ಆಂಧ್ರ ಮತ್ತು ನಿಷಾದ ಅಂತ. ಈ ಉಲ್ಲೇಖವನ್ನು ಗಮನಿಸಬೇಕಾಗಿರೋದು, ದ್ರವಿಡ ಅಂದರೆ ನಾವು ಪಾಂಡ್ಯ ಎಲ್ಲ ಇವ್ರ ಕಡೆಗೆ ಇದ್ದರು, ಪಾಂಡವ್ರ ಕಡೆಗೆ ಅಂತ ನೋಡಿದ್ದೀವಿ. ಆಂಧ್ರದ ಉಲ್ಲೇಖ ಇಲ್ಲೊಂದು ಕಡೆ ಬಂದಿರೋದು, ಅವರು ಪಾಂಡವ್ರ ಕಡೆಗಿದ್ರು ಅಂತ.
ಓಕೆ
ಇನ್ನು ನಿಷಾದ, ನಿಷಾದರು ಈ ಏಕಲವ್ಯನ ಕಡೆಯವರು ದುರ್ಯೋಧನ ಜೊತೆಗಿದ್ದರು, ಆದರೆ ನಿಷಾದದ ಬೇರೆ ಯಾವುದೋ ರಾಜ್ಯ ಇವ್ರ ಜೊತೆಗಿತ್ತು ಅನ್ನೋದು ಗೊತ್ತಾಗುತ್ತೆ. ಪಾಂಡವರ ಜೊತೆಗೂ ನಿಷಾದರಿದ್ದರು ಅಂತ. ಹೀಗೆ ಅವರೆಲ್ಲ ನುಗ್ಗುತ್ತಾರೆ. ಅವರ ಸಂಹಾರವನ್ನು ಕರ್ಣ ಜೋರಾಗಿಯೇ ಮಾಡುತ್ತಾನೆ. ನೂರು ಸಾವಿರ ಸಂಖ್ಯೆಯಲ್ಲಿ ಕರ್ಣ ಸಂಹಾರ ಮಾಡ್ತಾನೆ. ಅವನು ಮತ್ತೆ ಅವನು ಎಲ್ಲರನ್ನೂ ಸಂಹಾರ ಮಾಡ್ತಾ ಅವನು ನುಗ್ಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಎಲ್ಲಿಗೆ ಅಂದರೆ ಯುಧಿಷ್ಠಿರನ ಎದುರಿಗೆ ಹೋಗಬೇಕಿದೆ ಕರ್ಣನಿಗೆ. ಆದರೆ ಅವರು ಅದನ್ನು ಬಿಡೋದಿಲ್ಲ. ಮತ್ತೊಮ್ಮೆ ಯುಧಿಷ್ಠಿರನ ಕಡೆ ಕರ್ಣ ಹೊರಡ್ತಾನೆ. ಆದರೆ ಪಾಂಚಾಲರು, ಕೇಕಯರು ಅವರು ಬಂದು ಇವನನ್ನು ತಡೀತಾರೆ. ಅಂತೂ ಇಂತೂ ಕರ್ಣ ಇವನ ಹತ್ರಕ್ಕೆ ಬರ್ತಾನೆ, ಯುಧಿಷ್ಠಿರನ ಹತ್ರಕ್ಕೆ ಬರ್ತಾನೆ. ಯುಧಿಷ್ಠಿರ ಅವನಿಗೆ ಹೇಳ್ತಾನೆ, ಕರ್ಣ ಕರ್ಣ ವೃಥಾದೃಷ್ಟೇ ಸೂತಪುತ್ರ ವಚಶೃಣು ಸದಾ ಸ್ಪರ್ಧಸಿ ಸಂಗ್ರಾಮೇ ಫಲ್ಗುನೇನ ಯಶಸ್ವಿನ. ಯಾವಾಗ ನೋಡಿದರೂ ಅರ್ಜುನ್ ಜೊತೆಗೆ ನಿನ್ನ ಸ್ಪರ್ಧೆ ನಡೀತಾ ಇರುತ್ತೆ. ಅಂದರೆ ನಿನ್ನಷ್ಟಕ್ಕೆ ನೀನು ಸ್ಪರ್ಧೆ ಮಾಡ್ಕೋತಾ ಇದೀಯ, ಸ್ಪರ್ಧೆ ಅಂತ ಏನೋ ಒಂದು ನಡೆದಿಲ್ಲ ಇನ್ನು, ಸ್ಪರ್ಧೆ ಮಾಡ್ಕೋತಾ ಇರ್ತೀಯ. ತಥಾಸ್ಮಾನ್ ಬಾಧಸೇ ನಿತ್ಯಂ ಧಾರ್ತರಾಷ್ಟ್ರ ಮತೆ ಸ್ಥಿತಃ. ದುರ್ಯೋಧನನ ಮಾತು ಕೇಳಿಕೊಂಡು ನಮಗೆ ಯಾವಾಗಲೂ ತೊಂದರೆ ಕೊಡ್ತಾ ಇದೀಯ ನೀನು. ಹಾಗಾಗಿ ನಿನ್ನತ್ರ ಇರುವ ಬಲ ಏನಿದೆ, ನಿನ್ನ ಪರಾಕ್ರಮ ಏನಿದೆ, ನಿನಗೆ ನಮ್ಮ ಬಗ್ಗೆ ಇರುವ ದ್ವೇಷ ಇದೆಯಲ್ಲ, ಅದನ್ನೆಲ್ಲ ಇವತ್ತು ತೋರಿಸು ನೀನು ಅಂತ ಹೇಳ್ತಾನೆ ಯುಧಿಷ್ಠಿರ. ಅಂದರೆ ಈ ಮಾತಲ್ಲಿ ಎರಡು, ನಿನ್ನ ಬಗ್ಗೆ ನಮಗೇನೂ ಇಲ್ಲ ಅನ್ನುವ ಅಂಶವನ್ನು ಯುಧಿಷ್ಠಿರ ಹೇಳಿದಾಗಾಯಿತು. ಒಂದು, ನೀನು ಅರ್ಜುನನ ಮೇಲೆ ಸ್ವದಾ ಸ್ಪರ್ಧೆ ಇಟ್ಕೊಂಡಿದೀಯಾ, ಅರ್ಜುನನಿಗಿಲ್ಲ ನಮಗೂ ಇಲ್ಲ, ನಿನಗೂ ನಮಗೂ ಯಾವ ದ್ವೇಷವೂ ಇಲ್ಲ. ಆದರೆ ನೀನು ದುರ್ಯೋಧನನ ಜೊತೆಗಾರನಾಗಿದ್ದುಕೊಂಡು ನಮ್ಮನ್ನು ದ್ವೇಷ ಮಾಡ್ತಾ ಇದೀಯ ನೀನು ಅಂತ ವೃಥಾದೃಷ್ಟೆ ಅಂತ ಹೇಳ್ತಾನೆ. ಅಂದರೆ ಒಂದು ನಿನ್ನ ನಿಲುವು ಸರಿ ಇಲ್ಲ ಅನ್ನೋ ಅರ್ಥದಲ್ಲಿ, ನಿನ್ನ ದೃಷ್ಟಿಕೋನ ಸರಿ ಇಲ್ಲ ಅನ್ನೋ ಅರ್ಥದಲ್ಲಿ ನಮ್ಮನ್ನು ಇಷ್ಟು ದ್ವೇಷ ಮಾಡೋದಕ್ಕೆ ಕಾರಣ ಇಲ್ಲ ಅಂತ. ನೀನು ನನ್ನೆದುರಿಗೆ ನಿನ್ನ ಪೌರುಷ ಎಲ್ಲವನ್ನು ತೋರಿಸು, ನಾನು ಅದೆಲ್ಲವನ್ನು ಇಲ್ಲ ಅಂತ ತೋರಿಸ್ತೀನಿ ಅಂತ ಗುಡುಗುತ್ತಾನೆ ಯುಧಿಷ್ಠಿರ. ಯುಧಿಷ್ಠಿರನೇ ಮೊದಲು ಯುದ್ಧ ಆರಂಭ ಮಾಡ್ತಾನೆ. ಹತ್ತು ಚೂಪಾದ ಬಾಣಗಳನ್ನು ಬಿಡ್ತಾನೆ. ಅದಕ್ಕೆ ಪ್ರತಿಯಾಗಿ ಇವನು ಒಂಬತ್ತು ಬಾಣಗಳನ್ನು ಕರ್ಣ ಬಿಡ್ತಾನೆ. ನಗುತ್ತಾ ನಗುತ್ತಾ ವತ್ಸದಂತ ಅಂತ ಒಂಬತ್ತು ಬಾಣಗಳನ್ನು. ಯುದ್ಧ ಮುಂದುವರಿಯುತ್ತೆ ಯುಧಿಷ್ಠಿರ ಮತ್ತು ಕರ್ಣನದ್ದು. ಅದರಲ್ಲಿ ಅವನು ಯುಧಿಷ್ಠಿರನ ಇಬ್ಬರು ಚಕ್ರರಕ್ಷಕರನ್ನು ಕೊಲ್ತಾನೆ, ಪಾಂಚಾಲ ವೀರರನ್ನು. ಮತ್ತೆ ಯುಧಿಷ್ಠಿರ ಅವನಿಗೆ ನೇರ ಯುದ್ಧಗಳು ಆರಂಭ ಆಗುತ್ತೆ. ಯುಧಿಷ್ಠಿರ ಶಲ್ಯನಿಗೂ ಬಾಣ ಬಿಡ್ತಾನೆ, ಇವನಿಗೂ ಬಿಡ್ತಾನೆ, ಇವನ ಚಕ್ರರಕ್ಷಕರಿಗೂ ಬಿಡ್ತಾನೆ. ಯುಧಿಷ್ಠಿರ ಒಂದು ಜೋರಾದ ಯುದ್ಧ ಮಾಡ್ತಾನೆ. ಇವರಿಬ್ಬರ ಯುದ್ಧ ನಡೀತಾ ಇರುವಾಗ ಮತ್ತೆ ಎಲ್ಲೋ ಚದರಿರ್ತಾರಲ್ಲ, ಈ ಪಕ್ಷದ ಯೋಧರೆಲ್ಲ ಬರ್ತಾರೆ. ಸಾತ್ಯಕಿ, ಚೇಕಿತಾನ, ಯುಯುತ್ಸು, ಪಾಂಡ್ಯ, ದೃಷ್ಟದ್ಯುಮ್ನ, ಶಿಖಂಡಿ, ದ್ರೌಪದಿಯ ಮಕ್ಕಳು ಮತ್ತು ಪ್ರಭದ್ರಕರು, ನಕುಲ ಸಹದೇವರು, ಭೀಮ, ಆಮೇಲೆ ಶಿಶುಪಾಲನ ಮಗ, ಇವರಿಷ್ಟು ಜನ ಯುಧಿಷ್ಠಿರನ ರಕ್ಷಣೆಗೆ ಬಂದು ನಿಲ್ತಾರೆ. ಕಾರುಷ, ಮತ್ಸ್ಯ, ಕೇಕಯ, ಕಾಶಿ, ಕೋಸಲ ಅಷ್ಟೂ ಇವರುಗಳು ಬಂದು ನಿಲ್ತಾರೆ. ಅವನು ಜನಮೇಜಯ ಅಂತ ಹಿಂದೆ ಬಂದಿತ್ತಲ್ಲ, ಪಾಂಚಾಲದ ವೀರ ಅವನು.
ಅವನು ಕರ್ಣನ ಮೇಲೆ ಯುದ್ಧ ಆರಂಭ ಮಾಡ್ತಾನೆ. ಎಲ್ಲರೂ ಸೇರಿ ಕರ್ಣನ ಸುತ್ತ ಮುತ್ತುತ್ತಾರೆ. ಸ ಪಾಂಡವಾನಾಂ ಪ್ರವರೈ ಸರ್ವತಃ ಸಮಭಿದ್ರತಃ ಉದೈರಯದ್ ಬ್ರಾಹ್ಮಮಸ್ತ್ರಂ ಶರೈ ಸಂಪೂರಯನ್ ದಿಶಃ. ಎಲ್ಲರೂ ಯುದ್ಧ ಮಾಡುವಾಗ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ ಕರ್ಣ. ಅದು ಪಾಂಡವ ಸೇನೆಯನ್ನು ಸುಡೋದಕ್ಕೆ ಆರಂಭ ಮಾಡುತ್ತೆ. ಸಂಜಯ ಹೇಳ್ತಾನೆ, ಕರ್ಣನೆನ್ನುವ ಬೆಂಕಿ ಬೆಂಕಿ ಪಾಂಡವರ ಸೇನೆಯನ್ನು ಸುಡೋದಕ್ಕೆ ಆರಂಭ ಮಾಡುತ್ತು ಅಂತ. ಯುದ್ಧ ಮುಂದುವರಿತಾ ಇದ್ದಾಗ ಕರ್ಣ ಯುಧಿಷ್ಠಿರನ ಕವಚವನ್ನು ಕತ್ತರಿಸ್ತಾನೆ. ಕವಚವನ್ನು ಕತ್ತರಿಸಿ ಅವನನ್ನು ಗಾಯಗೊಳಿಸ್ತಾನೆ. ಗಾಯಗೊಳಿಸಿ ಅವನ ಇಡೀ ದೇಹದಲ್ಲಿ ರಕ್ತ ಸುರಿಯೋ ಹಾಗಾಗತ್ತೆ. ಸ ವಿವ ಸ ವಿವರ್ಮಾಶರೈಃ ಪಾರ್ಥೋ ರುಧುರೇಣ ಸಮುಕ್ಷಿತಃ. ರಕ್ತಸಿಕ್ತನಾಗ್ತಾನೆ ಯುಧಿಷ್ಠಿರ. ಬಹಳ ಕ್ರುದ್ಧನಾಗಿ ಸಿಟ್ಟುಕೊಂಡು ಶಕ್ತ್ಯಾಯುಧವನ್ನು ಪ್ರಯೋಗ ಮಾಡ್ತಾನೆ ಅವನು. ಅದನ್ನು ತುಂಡರಿಸ್ತಾನೆ ಕರ್ಣ. ಯುಧಿಷ್ಠಿರ ತೋಮರದಿಂದ ಕರ್ಣನ ತೋಳು, ಹಣೆ, ಹೃದಯ ಎಲ್ಲ ಕಡೆಗಳಲ್ಲಿ ಅವನು ಗಾಯಗೊಳಿಸ್ತಾನೆ. ಗಾಯಗೊಳಿಸಿ ಸಿಂಹಗರ್ಜನೆ ಮಾಡ್ತಾನೆ. ಈಗ ಇವನು ರಕ್ತಸಿಕ್ತನಾಗ್ತಾನೆ ಕರ್ಣ. ಮತ್ತು ಅವನ ಧ್ವಜವನ್ನು ಕತ್ತರಿಸಿ ಅವನ ಬಿಲ್ಲನ್ನು ಕತ್ತರಿಸ್ತಾನೆ. ಯುಧಿಷ್ಠಿರನ ರಥವನ್ನು ಪುಡಿ ಪುಡಿ ಮಾಡ್ತಾನೆ. ರಥಂಚ ತಿಲಶೋಚ್ಛಿನತ್ ಅಂತ. ಯುಧಿಷ್ಠಿರನಿಗೆ ಅವನನ್ನು ಎದುರಿಸೋದಕ್ಕಾಗೋದಿಲ್ಲ. ಹಾಗಾಗಿ ಯುಧಿಷ್ಠಿರ ಹಿಂದಿರುಗಿ, ಅಂದರೆ ರಥವೂ ಇಲ್ಲ, ಅವನು ಪಲಾಯನ ಮಾಡ್ತಾನೆ. ಪಲಾಯನ ಮಾಡುವಾಗ ಹೋಗಿ ಹಿಂದ್ಗಡೆಯಿಂದ ಇವನು ಅವನ ಭುಜ ಹಿಡ್ಕೋತಾನೆ ಕರ್ಣ. ಕಥನ್ನಾಮ ಕುಲೇ ಜಾತಃ ಕ್ಷತ್ರಧರ್ಮೇ ವ್ಯವಸ್ಥಿತಃ ಪ್ರಜ ಪ್ರಜಹ್ಯಾತ್ ಸಮರೇ ಶತ್ರೂನ್ ಪ್ರಾಣಾನ್ ರಕ್ಷನ್ ಮಹಾಹವೆ. ನೀನು ಇಂಥ ಒಂದು ಮಹಾವೀರರ ವಂಶದಲ್ಲಿ ಹೇಗಾದರೂ ಹುಟ್ಟುಕೊಂಡೆ ನೀನು, ನೀನೊಂದು ಕ್ಷತ್ರಧರ್ಮದವನ ನೀನು, ಹೀಗೆ ಯುದ್ಧ ಬಿಟ್ಟು ಓಡ್ತಾ ಇದೆಯಲ್ಲ, ಹಾಗಾಗಿ ನನ್ನ ಪ್ರಕಾರ ನೀನು ಈ ಕ್ಷತ್ರಧರ್ಮ ಇದೆಯಲ್ಲ ಅದಕ್ಕೆ ಯೋಗ್ಯ ಅಲ್ಲ ನೀನು. ನ ಭವಾನ್ ಕ್ಷತ್ರಧರ್ಮೇಶು ಕುಶಲೋಸೀತಿ ಮೇ ಮತಿ ಬ್ರಾಹ್ಮೇ ಭಲೇ ಭವಾನ್ಯುಕ್ತಃ ಸ್ವಾಧ್ಯಾಯ ಯಜ್ಞಕರ್ಮಣಿ. ನೀನು ಈ ಕ್ಷತ್ರಿಯರು ಮಾಡೋ ಕೆಲಸ ಎಲ್ಲ ಮಾಡಬಾರ್ದು, ನೀನು ಬ್ರಾಹ್ಮಣರು ಮಾಡೋ ಕೆಲಸ ಎಲ್ಲ ಮಾಡಬೇಕು. ಏನು ಅಂದರೆ ಸ್ವಾಧ್ಯಾಯ ಯಜ್ಞಕರ್ಮಣಿ, ವೇದಾಧ್ಯಯನ ಮಾಡು, ಹೋಮ ಹವನ ಏನಾದರೂ ಮಾಡು ಅಂತ ಅವನನ್ನು ಆಡ್ಕೋತಾನೆ. ಇನ್ನು ಯಾರ ಜೊತೆಗೂ ಯುದ್ಧ ಮಾಡಬಾ ಮಾಡಬೇಡ ಅಂತ ಹೇಳ್ತಾನೆ. ಮಾಸ್ಮ ಯುದ್ಧಸ್ವ ಕೌಂತೇಯ ಮಾಚವೀರಾನ್ ಸಮಾಸದಃ ಮಾಚೈನಾನ್ ಅಪ್ರಿಯಂ ಬ್ರೂಹಿ ಮಾಚವ್ರಜ ಮಹಾರಣಂ. ನೀನು ಯಾರ ಜೊತೆಗೂ ಯುದ್ಧಕ್ಕೆ ಹೋಗಬೇಡ, ಅವ್ರ ಎದುರಿಗೆಲ್ಲ ನಿಂತ್ಕೊಂಡು ಏನೋ ಗರ್ಜನೆ ಮಾಡಿದೆಯಲ್ಲ ಆವಾಗ ಹಾಗೆಲ್ಲ ಮಾತಾಡೋಕ್ಕೆ ಹೋಗಬೇಡ, ಅವ್ರಿಗೆ ಇಷ್ಟ ಆಗದೆ ಇರೋ ಮಾತಾಡಬೇಡ ನೀನು. ಮಾಚೈನಾನ್ ಅಪ್ರಿಯಂ ಬ್ರೂಹಿ, ಹೀಗೆಲ್ಲ ಆಗ್ಬಿಡತ್ತೆ, ಅವ್ರಿಗೆ ಇಷ್ಟ ಆಗದೆ ಇರೋ ಥರ ಎಲ್ಲ ಮಾತಾಡಬೇಡ ಅಂತ ಹೇಳ್ತಾನೆ. ಹಾಗೆ ಹೇಳ್ದವನು ಬಿಟ್ಬಿಡ್ತಾನೆ ಅವನನ್ನು.
ಅವನನ್ನು ಬಿಟ್ಟು ಇವನು ಮತ್ತೆ ಪಾಂಡವ ಸೇನೆಯ ಮೇಲೆ ನುಗ್ಗುತ್ತಾನೆ. ಅವನು ಬಹಳ ನಾಚಿಕೆ ಅನ್ಸತ್ತೆ ಅವನಿಗೆ, ಮರ್ಯಾದೆ ಹೋಗುತ್ತಲ್ಲ ಯುಧಿಷ್ಠಿರ, ನಾಚಿಕೆಯಿಂದಲೇ ಅವನು ಹೊರಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನು
ಹ್ಞೂ ಬಟ್ ಅಲ್ಲ ಆ ಟೈಮಲ್ಲಿ ಇವ್ರು ಸುತ್ತಮುತ್ತ ಇರೋರು ಅವ್ರ ಬಗ್ಗೆ ಒಳ್ಳೆ ಹ್ಞೂ ಚದರಿರ್ತಾರೆ.
ಅಲ್ಲೆಲ್ಲೋ ಇದಾಗಿರ್ತಾರೆ ಅಷ್ಟೇ, ಚದರಿರ್ತಾರೆ, ಮತ್ತೆ ಬರ್ತಾರೆ ಅವರೀಗ.
ಹ್ಞೂ
ಅವನು ಹೋಗ್ತಾ ಇರೋದನ್ನು ನೋಡಿ ಉಳಿದವರು ಹತ್ರ ಬರ್ತಾರೆ. ಆದರೆ ಅಷ್ಟರೊಳಗೆ ಇವನು ಭಾಳ ಜೋರಾಗಿ ಸೇನಾ ನಾಶ ಮಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ಅವನು ಯಾವಾಗ ಈ ಥರ ಮಾಡಿ ಯುಧಿಷ್ಠಿರನನ್ನೇ ಸೋಲಿಸಿ ಅವ್ರ ಕಡೆ ಗೆಲ್ತಾ ಇದ್ದಾನೋ, ಕರ್ಣನ ಜೊತೆಗೆ ಇವರೆಲ್ಲ ಸೇರ್ಕೊಳ್ತಾರೆ. ದುರ್ಯೋಧನ ತಮ್ಮಂದಿರು ಅವರೆಲ್ಲ ನುಗ್ಗುತ್ತಾರೆ.
ಓಕೆ ಹ್ಞೂ
ಅವರ ಸೇನೆಯಲ್ಲಿ ಮತ್ತೆ ಒಂದು ಸಲ ವೀರಘೋಷಗಳು, ದುರ್ಯೋಧನನ ಸೇನೆಯಲ್ಲಿ ಸಮರವಾದ್ಯಗಳು ಮುಳುಗೋದು ಎಲ್ಲ ಆಗತ್ತೆ. ಹಾಗೆ ನಡ್ಕೊಂಡೇ ಹೋಗ್ತಾ ಇದ್ದ ಯುಧಿಷ್ಠಿರ ಶ್ರುತಕೀರ್ತಿಯ ಇದನ್ನು ಹತ್ಕೋತಾನೆ, ರಥವನ್ನು ಹತ್ಕೋತಾನೆ ಮುಂದೆ ಹೋದವನು.
ಹ್ಞೂ ಹ್ಞೂ ಶ್ರುತಕೀರ್ತಿ ಅಂದರೆ ಉಪಪಾಂಡವ.
ಹಾಂ, ಯಾವಾಗ ಯುಧಿಷ್ಠಿರ ಸೋತ ಹೀಗೆ ಅಂತ ಆಗತ್ತೋ ಆಗ ಅವ್ರಿಗೆ ಒಂದ್ಸಲ ಉತ್ಸಾಹ ಕಡಿಮೆ ಆಗಿರತ್ತಲ್ಲ.
ಹ್ಞೂ ಹ್ಞೂ
ಶ್ರುತಕೀರ್ತಿಯ ರಥವನ್ನು ಏರ್ಕೊಂಡು ನೋಡ್ತಾನೆ ಯುಧಿಷ್ಠಿರ ಏನಾಗಿದೆ ಅಂತ. ತನ್ನವರಿಗೆ ಹೇಳ್ತಾನೆ, ಸಿಟ್ಟಿನಿಂದ ಬೈತಾನೆ ಅವನು, ಯಾಕೆ ಸುಮ್ಮನೆ ಕುಳಿತಿದ್ದೀರಿ ಅಂತ. ಹತೈನಂ ವೈ ಸಹಸ್ರಶಃ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಹೋಗಿ ಮುತ್ತಿ ಕರ್ಣನನ್ನು ಸಂಹಾರ ಮಾಡಿ ಅಂತ ಆದೇಶ ಕೊಡ್ತಾನೆ ಯುಧಿಷ್ಠಿರ. ಎಲ್ಲರೂ ನುಗ್ಗುತ್ತಾರೆ ಈಗ. ಭೀಮಸೇನ ಪ್ರಮುಖ ಅಂತ ಒಂದು ಭೀಮನ ಮುಂದಿಟ್ಟುಕೊಂಡು ನುಗ್ಗುತ್ತಾರೆ ಅವರು. ಮತ್ತೊಮ್ಮೆ ಒಂದು ಸಮೂಹ ಯುದ್ಧ ಜೋರಾಗಿ ಆರಂಭ ಆಗುತ್ತೆ. ಈಗ ಯುಧಿಷ್ಠಿರನ ಆದೇಶ ಕೊಟ್ಟ ಮೇಲೆ ಇವರು ಬಹಳ ಉತ್ಸಾಹದಿಂದ ನುಗ್ಗುತ್ತಾರೆ. ಅವರಂತೂ ಗೆಲುವಿನ ಉತ್ಸಾಹದಲ್ಲಿರ್ತಾರೆ, ಯುಧಿಷ್ಠಿರನ ಕರ್ಣ ಸೋಲಿಸಿದ್ದಾನೆ ಅಂತ. ಹಾಗಾಗಿ ಎರಡೂ ಕಡೆಯವರು ಮತ್ತೊಮ್ಮೆ ಉತ್ಸಾಹದಿಂದ ಆರಂಭ ಮಾಡ್ತಾರೆ ಸಮೂಹ ಯುದ್ಧವನ್ನು. ಈ ಸಮೂಹ ಯುದ್ಧ ಮುಂದುವರಿತಾ ಮುಂದುವರಿತಾ ಪಾಂಡವರ ಕೈ ಮೇಲಾಗ್ಬಿಡತ್ತೆ.
ಓಕೆ.
ಪಾಂಡವರ ಕೈ ಮೇಲಾಗಿ ಭೀಮ ತುಂಬ ಘೋರವಾದ ಯುದ್ಧ ಮಾಡ್ತಾನೆ. ಇವರು ಓಡೋದಕ್ಕೆ ಆರಂಭ ಮಾಡ್ತಾರೆ. ದುರ್ಯೋಧನ ಸೇನೆಯವರು ಓಡ್ತಾರೆ, ಪಲಾಯನ ಮಾಡೋದಕ್ಕೆ ಹಂಗೆ ಮಾಡ್ತಾರೆ, ಆರಂಭ ಮಾಡ್ತಾರೆ. ಪುತ್ರಾಣಾಂತೆ ಮಹತ್ ಸೈನ್ಯ ಮಾಸೀದ್ರಾಜನ್ ಪರಾಂಗ್ಮುಖಂ ಅಂತ, ಅಂದರೆ ಅವರು ಸಂಪೂರ್ಣವಾಗಿ ಹಿಮ್ಮೆಟ್ಟಿದರು ಅಂತ ಸಂಜಯ ಹೇಳ್ತಾನೆ. ದುರ್ಯೋಧನ ಕೂಗಿ ಕೂಗಿ ಅವರನ್ನು ನಿಲ್ಲಿಸ್ತಾ ಇರ್ತಾನೆ, ಹಿಂದೆ ಓಡ್ತಾ ಇರೋರನ್ನು.
ಹ್ಞೂ
ಆದರೆ ಅವನ ಮಾತನ್ನೇ ಕೇಳೋದಿಲ್ಲ. ಜನ ಓಡ್ತಲೇ ಇರ್ತಾರೆ. ಹಾಗೆ ಓಡ್ತಾ ಇರೋರನ್ನು ಹಿಂಬಾಲಿಸ್ಕೊಂಡು ಹೋಗಿ ಭೀಮ ಸಂಹಾರ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಕರ್ಣ ಇದನ್ನು ನೋಡಿ, ಅಂದರೆ ಇವರು ಹಿ ಆ ಥರ ಹಿಮ್ಮೆಟ್ಟೋದಕ್ಕೆ ಕಾರಣ ಭೀಮ, ಕೌರವರು ಹಿಮ್ಮೆಟ್ಟೋದಕ್ಕೆ ಕಾರಣ ಕೌರವ ಸೇನೆ, ದುರ್ಯೋಧನನ ಸೇನೆ. ಅದನ್ನು ಗಮನಿಸಿದ ಕರ್ಣ ಆ ಕಡೆ ಯುದ್ಧ ಮಾಡ್ತಾ ಇದ್ದವನು, ಅಂದರೆ ಪಾಂಡವ ಸೇನೆಯನ್ನು ನಾಶ ಮಾಡ್ತಾ ಇದ್ದವನು, ಭೀಮನ ಕಡೆಗೆ ತನ್ನ ರಥವನ್ನು ಹರಿಸ್ತಾನೆ. ಯಾವಾಗ ಶಲ್ಯನ ಶಲ್ಯ ಕರ್ಣನ ರಥವನ್ನು ತಂದದ್ದು ತಂದನೋ ಅದನ್ನು ನೋಡಿದ ಭೀಮ ಸಿಟ್ಟಾಗುತ್ತಾನೆ. ಮತಿಂದಧ್ರೇ ವಿನಾಶಾಯ ಕರ್ಣಸ್ಯ ಭರತರ್ಷಭಃ, ಕರ್ಣನನ್ನು ನಾನು ಸಂಹರಿಸಿ ಬಿಡ್ತೇನೆ ಅಂತ ಸಿದ್ಧನಾಗುತ್ತಾನೆ ಅವನು. ಅವನು ಹೇಳ್ತಾನೆ ತನ್ನ ಜೊತೆಗಿದ್ದವರಿಗೆ, ಸಾತ್ಯಕಿ ಮತ್ತು ದೃಷ್ಟದ್ಯುಮ್ನರಿಗೆ ಹೇಳ್ತಾನೆ ಅವನು, ಏನಂದರೆ ಯುಧಿಷ್ಠಿರನ ರಕ್ಷಣೆಯನ್ನು ನೀವು ಮಾಡ್ತಾ ಇರಿ, ಅವನ ಜೊತೆಗಿರಿ, ನನ್ನ ನಾನೇನು ಮಾಡ್ತೀನಿ ಅನ್ನೋದನ್ನು ನೋಡಿ ಅಂತ ಹೇಳಿ ಆ ಕಡೆ ನುಗ್ಗುತ್ತಾನೆ. ಅಂತಮದ್ಯ ಕರಿಷ್ಯಾಮಿ ತಸ್ಯ ದುಃಖಸ್ಯ ಪಾರ್ಶ್ವತ ಹಂತಾವಾಸ್ಮರಣೆ ಕರ್ಣಂ ಸವಾಮಾಂ ನಿಹನಿಷ್ಯತಿ. ಈಗ ಕರ್ಣನ ಎದುರಿಗೆ ಹೋಗ್ತಾ ಇದ್ದೇನೆ, ನಾ ಒಂದ ನಾನು ಅವನನ್ನು ಕೊಲ್ಲಬೇಕು, ಇಲ್ಲ ಅವನು ನನ್ನನ್ನು ಕೊಲ್ಲಬೇಕು, ಅದಾಗದೆ ಯುದ್ಧ ಮುಗಿಸಲ್ಲ ನಾನು ಅಂತ ಘೋಷಿಸ್ತಾನೆ. ಭೀಮ ಹಾಗೆ ನುಗ್ಗಿ ಬರ್ತಾ ಇರೋದನ್ನು ನೋಡಿ ಶಲ್ಯ ಹೇಳ್ತಾನೆ, ಪಶ್ಯಕರ್ಣ ಮಹಾವಾಹುಂ ಕ್ರುದ್ಧಂ ಪಾಂಡವನಂದನಂ ದೀರ್ಘಕಾಲಾರ್ಜಿತಂ ಕ್ರೋಧಂ ಭೋಕ್ತುಕಾಮಂ ತ್ರೈ ತ್ವಯಿ ಧ್ರುವಂ. ನೋಡು, ಭೀಮ ಬರ್ತಾ ಇದ್ದಾನೆ ಬಹಳ ಸಿಟ್ಟಲ್ಲಿ, ಅತ್ಯಂತ ಹಳೆಯ ಸಿಟ್ಟಿದೆ ನಿನ್ನ ಮೇಲೆ ಅವನಿಗೆ, ಇವತ್ತು ಆ ಸಿಟ್ಟು ತೀರಿಸ್ಕೊಳ್ಳೋದಂತೂ ನಿಶ್ಚಿತ ಅವನು ಅಂತ ಶಲ್ಯ ಹೇಳ್ತಾನೆ. ಅಂದರೆ ಯಾವಾಗ ಏನು ಹೇಳಬೇಕು ಅನ್ನೋದು ಅವನಿಗೆ ಪಕ್ಕಾ ಇದೆ. ಈದೃಶಂ ನಾಸ್ಯ ರೂಪಮ್ಮೆ ದೃಷ್ಟಪೂರ್ವಂ ಕದಾಚನ ಅಭಿಮನ್ಯೌ ಹತೆ ಕರ್ಣ ರಾಕ್ಷಸೇವ ಘಟೋತ್ಕಚೆ. ಭೀಮನನ್ನು ಹಿಂದೆ ಬೇಕಷ್ಟು ಸಲ ಅವನಿಗೆ ಸಿಟ್ಟು ಮಾಡ್ಕೊಂಡಿದ್ದನ್ನು ನೋಡಿದ್ದೀನಿ, ಇಷ್ಟು ಸಿಟ್ಟು ಬಂದಿದ್ದು ನಾನು ನೋಡಲಿಲ್ಲ. ಅಭಿಮನ್ಯು ಸತ್ತಾಗಲೂ ಇಷ್ಟು ಸಿಟ್ಟು ಬರಲಿಲ್ಲ, ಘಟೋತ್ಕಚ ಸತ್ತಾಗಲೂ ಇಷ್ಟು ಸಿಟ್ಟು ಬರಲಿಲ್ಲ ಅಂತ ಹೇಳ್ತಾನೆ. ಅಂದರೆ ಅದರಲ್ಲಿ ಏನು ವ್ಯಂಗ್ಯ ಇದೆ ಅಂದರೆ, ಅಭಿಮನ್ಯು ಸಾಯೋದಕ್ಕೂ ಕರ್ಣ ಕಾರಣ, ಘಟೋತ್ಕಚನ್ ಕೊಂದವನೇ ಕರ್ಣ. ಅಂದರೆ ಶಲ್ಯ ಹೇಳ್ತಾ ಇದ್ದಾನೆ, ಇಬ್ಬರು ಮಕ್ಕಳನ್ನು ಕೊಂದಿದೀಯ ನೀನು, ಹಂಗಾಗಿ ಬರ್ತಾ ಇದ್ದಾನೆ ಅಂತ. ಆದರೆ ಅದನ್ನು ನೇರ ಹೇಳಲ್ಲ, ಅವರೆಲ್ಲ ಸತ್ತಾಗಲೂ ಇಷ್ಟು ಸಿಟ್ಟು ಬಂದಿರಲಿಲ್ಲ, ಈಗ ಎಷ್ಟು ಸಿಟ್ಟು ಬಂದಿದೆ ಅವನಿಗೆ ಅಂತ.
ಎಸ್,
ತ್ರೈಲೋಕ್ಯಸ್ಯ ಸಮಸ್ತಸ್ಯ ಶಕ್ತಃ ಕ್ರುದ್ಧೋ ನಿವಾರಣೆ ಬಿಭರ್ತಿ ಯಾದೃಶಂ ರೂಪಂ ಕಾಲಾಗ್ನಿ ಸದೃಶಂ ಶುಭಂ. ಅವನು ಬರ್ತಾ ಇರೋದು ನೋಡಿದರೆ ಪ್ರಳಯಾಗ್ನಿ ಥರ ಕಾಣ್ತಾನೆ ಇವನು, ಮೂರು ಲೋಕನೇ ಸುಟ್ಟು ಬಿಡ್ಬೋದು ಇವನು ಅಂತ ಅನ್ಸತ್ತೆ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಕರ್ಣ ಉತ್ತರ ಕೊಡ್ತಾನೆ, ನಗ್ತಾ ಉತ್ತರ ಕೊಡ್ತಾನೆ ಅವನಿಗೆ, ನೀನೇನು ಹೇಳಿದ್ಯೋ ಅದು ನಿಜ. ಯದುಕ್ತಂ ವಚನಂ ಮೇದ್ಯತ್ವಯಾ ಮದ್ರ ಜನೇಶ್ವರ ಭೀಮಸೇನಂ ಪ್ರತಿ ವಿಭೋ ತತ್ಸತ್ಯಂ ನಾತ್ರ ಸಂಶಯ. ಭೀಮನ ಬಗ್ಗೆ ನೀನು ಹೇಳಿದೆಯೋ ಏನು ಹೇಳಿದೆಯೋ ಅದೆಲ್ಲ ನಿಜ. ಅವನು ಶೂರ ಹೌದು, ಅವನು ವೀರ ಹೌದು, ಅವನು ಬಹಳ ಸಿಟ್ಟು ಮಾಡ್ಕೊಂಡಿರ್ತಾನೆ ಅನ್ನೋದು ಹೌದು, ಅವನಿಗೆ ಶರೀರದ ಆಸೆಯೇ ಇಲ್ಲ ಅನ್ನೋದು ಹೌದು. ನಿರಪೇಕ್ಷ ಶರೀರೇಚ ಪ್ರಾಣತಶ್ಚ ಬಲಾಧಿಕಃ ಅಂತ, ವಾಯುವಿನಿಗಿಂತ ಶಕ್ತಿಶಾಲಿ ಅನ್ನೋದು ಹೌದು.
ಶರೀರದ ಬಗ್ಗೆ ಆಸಕ್ತಿ ಇಲ್ಲ ಅಂದರೆ
ಅಂದರೆ ದೇಹ ದೇಹ ರಕ್ಷಣೆ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳದೆ ಯುದ್ಧ ಮಾಡ್ತಾರಲ್ಲ, ಅವ್ರಿಗೆ ಹೇಳ್ತಾರೆ ಆ ಥರ. ಅಂದರೆ ನನಗೆ ಪೆಟ್ಟು ಬಿದ್ದುಬಿಡತ್ತೆ ಅಂದ್ಕೊಂಡು ಯುದ್ಧ ಮಾಡೋರು ಯಾವಾಗಲೂ ಕೊನೆಯವರೆಗೆ ಯುದ್ಧಕ್ಕೆ ನಿಲ್ಲಲ್ಲ. ಅವ್ರು ಪೆಟ್ಟು ಬೀಳ್ತಿದ್ದಾಗೆ ಜಾಗ ಖಾಲಿ ಮಾಡ್ತಾರೆ. ಶರೀರ ನಿರಪೇಕ್ಷವಾಗಿ ಯುದ್ಧ ಮಾಡೋರು ಹೆಂಗೆ ಅಂದರೆ ಅವರು ಅದನ್ನು ಗಮನಿಸೋದಿಲ್ಲ, ಆ ಥರದವನು ಹೌದು. ಮತ್ತು ಅಜ್ಞಾತವಾಸ ಆಗುವಾಗ ದ್ರೌಪದಿಗೆ ದ್ರೌಪದಿಗಾಗಿ ಅವನು ಕೇವಲ ತೋಳುಗಳಿಂದ ಕೀಚಕನನ್ನು ಅವನ ಕಡೆಯವರನ್ನು ಕೊಂದಿದ್ದ ಅವನು ಭೀಮ. ಇದೆಲ್ಲ ಕರ್ಣ ಹೇಳ್ತಾ ಇದ್ದಾನೆ, ಕೊಂದಿದ್ದ ಅಂದರೆ ಆಯುಧವೇ ಇಲ್ಲದೆ ಕೀಚಕನಂತ ಕೀಚಕನನ್ನು ಮತ್ತು ಉಪಕೀಚಕರನ್ನು ಕೊಂದವನವನು. ಇವತ್ತು ಸಾ ಇದರಲ್ಲಿದ್ದಾನೆ, ಸಮರದಲ್ಲಿದ್ದಾನೆ, ಸಿಟ್ಟು ಬೇರೆ ಬಂದಿದೆ. ಹಾಗಾಗಿ ನೀನು ಹೇಳಿದಂತೆ ಅವನು ಜೋರಾಗಿ ಕಾಣಿಸ್ತಾ ಇರೋದು ಹೌದು. ನನಗೂ ಒಂದು ಆಸೆ ಇದೆ ಬಹಳ ದಿನದಿಂದ. ಈಗ ಅವನು ಹೇಳಿದ್ನಲ್ಲ, ಅವನು ಕಾದ್ಕೊಂಡು ಕೂತಿದ್ದಾನೆ ಅಂತ. ನನಗೂ ಒಂದು ಹಳೆಯ ಆಸೆ ಇದೆ. ಏನಂದರೆ, ಒಂದೋ ನಾನು ಅರ್ಜುನನ ಕೊಲ್ಲಬೇಕು, ಇಲ್ಲ ಅರ್ಜುನ ನನ್ನ ಕೊಲ್ಲಬೇಕು ಅನ್ನೋ ಆಸೆ ಇದೆ. ಭೀಮ ಲೆಕ್ಕಕ್ಕಿಲ್ಲ ಅಂತ ಅದೇ ಆ ಆಸೆ ಇದೆ ನನಗೆ.
ಹ್ಞೂ ಹ್ಞೂ
ಆದರೆ ಅರ್ಜುನ ನನ್ನ ಎದುರಿಗೆ ಬರ್ತಾ ಇಲ್ಲ. ಅದಕ್ಕೆ ನಾನೇನಾದರೂ ಇವತ್ತು ಭೀಮನನ್ನು ಕೊಂದುಬಿಟ್ರೆ ಅರ್ಜುನ ನನ್ನ ಎದುರಿಗೆ ಬರಲೇಬೇಕಲ್ವ ಈಗ ಅಂತ ಮಾತಾಡ್ತಾನೆ ಕರ್ಣ. ಹಾಗಾಗಿ ನನ್ನ ಕೆಲಸ ಆಗತ್ತೆ ಈಗ. ಏನು ಭೀಮ ಬಂದ್ನಲ್ಲ, ನೀನು ಹೇಳಿದೆಯಲ್ಲ ಭೀಮ ಬಂದುಬಿಟ್ಟಿದ್ದಾನೆ ಎಚ್ಚರಿಕೆ ಅಂತ, ಭೀಮ ಬಂದಿದ್ದು ಬಹಳ ಒಳ್ಳೆಯದು, ಒಳ್ಳೇದಾಯ್ತು ನನಗೆ. ಯಾಕೆಂದರೆ ಕೊಲ್ತೀನಿ ಇವನ್ನ, ಕೊಲ್ಲದೇ ಇದ್ದರೆ ಇವನ್ನ ರಥರಹಿತನನ್ನಾಗಿ ಆದರೂ ಓಡಿಸ್ತೀನಿ ನಾನು, ಎರಡರಲ್ಲಿ ಯಾವುದಾದರೂ ಅರ್ಜುನ ನನ್ನ ಎದುರಿಗೆ ಬರ್ತಾನೆ ಅಂತ ಉತ್ತರ ಕೊಡ್ತಾನೆ ಅವನು. <laughs> ಅವರಿಬ್ಬರ ವಾಗ್ಯುದ್ಧ ಮುಗಿಯೋದೇ ಇಲ್ಲ. ಅದಕ್ಕೆ ಅವನು ಉತ್ತರ ಕೊಡ್ತಾನೆ, ಮೊದಲು ಇವನ ಜೊತೆಗೆ ಯುದ್ಧ ಮಾಡು, ಇವನನ್ನು ಸೋಲಿಸಿದ ಮೇಲೆ ಅರ್ಜುನ ಸಿಗ್ತಾನೆ ನಿನಗೆ ಅಂತ. ನಿರಸ್ಯ ಭೀಮಸೇನಂತ ತತಃ ಪ್ರಾಪ್ಸ್ಯಸಿ ಫಲ್ಗುಣಂ ಅಂತ. ನೀನು ಇವನನ್ನು ಸೋಲಿಸಿಬಿಟ್ರೆ ನಿನಗೆ ಮುನ್ ನೆಕ್ಸ್ಟ್ ಸಿಗೋದೇ ಅರ್ಜುನ ಅಂತ ಶಲ್ಯನ ಮಾತು. ಅವನು ಆ ಕರ್ಣ ಅದಕ್ಕೆ ಹಾಗೆ ಉತ್ತರ ಕೊಡ್ತಾನೆ, ಆಗತ್ತೆ ಆಗತ್ತೆ ಅರ್ಜುನ ಬರ್ತಾನೆ, ನಮ್ಮಿಬ್ಬರೊಳಗೊಬ್ಬರು ಸಾಯ್ತೀವಿ ಇವತ್ತು, ನೀನು ರಥ ಮುಂದುವರಿಸು ಅಂತ ಹೇಳ್ತಾನೆ. ಕರ್ಣ ಭೀಮ ಎದುರ ಬದರಾಗ್ತಾರೆ, ಮತ್ತೆ ಸಮರ ವಾದ್ಯಗಳು ಮೊಳಗುತ್ತವೆ. ಯಾವಾಗ ಅವನು ಭೀಮ ಬರ್ತಾನೋ, ಬಂದ ಕೂಡಲೇ ಇವನು ಅವನ ಎದೆಗೆ ಬಾಣ ಬಿಡ್ತಾನೆ, ನಾರಾಚವನ್ನು ಬಿಡ್ತಾನೆ ಕರ್ಣ. ಗಾಯಗೊಳಿಸಿ ಮರುಕ್ಷಣವೇ ಅವನ ಮೇಲೆ ಬಾಣಗಳ ಮಳೆ ಸುರಿಸ್ತಾನೆ. ಅದಕ್ಕೆ ಪ್ರತಿಯಾಗಿ ಅವನು ಇವನ ಮೇಲೆ ಬಾಣಗಳ ಮಳೆ ಸುರಿಸಿದರೆ ಇವನು ಅವನ ಬಿಲ್ಲನ್ನು ಕತ್ತರಿಸ್ತಾನೆ ಕರ್ಣ ಭೀಮನದ್ದು. ಹೀಗೆ ಇಬ್ಬರ ನಡುವೆ ಯಾರೂ ಸೋಲದ ಯುದ್ಧ ಆಗತ್ತೆ. ಅವನು ಇವನ್ ಬಿಲ್ ಕತ್ತರಿಸೋದು, ಇವನು ಅವನ ಬಿಲ್ ಕತ್ತರಿಸೋದು, ಈ ಥರದ್ದೇ ನಡೀತಾ ಇರತ್ತೆ. ಹೀಗೆ ಯುದ್ಧ ಮುಂದುವರಿತಾ ಇರುವಾಗ ಭೀಮ ಬಿಟ್ಟ ಒಂದು ಬಾಣ ಇವನನ್ನು ಎಚ್ಚರ ತಪ್ಪಿಸತ್ತೆ. ಮೂರ್ಛೆ ಹೋಗಿ ಇವನು ರಥದಲ್ಲಿ ಕುಸಿದು ಬಿಡ್ತಾನೆ ಕರ್ಣ. ಅವನು ಮೂರ್ಛೆ ತಪ್ಪಿದ್ದನ್ನು ನೋಡಿ, ಮೂರ್ಛೆ ಹೊಂದಿದ್ದನ್ನು ನೋಡಿ ಆ ಶಲ್ಯ ಆ ರಥವನ್ನು ಬೇರೆ ಕಡೆ ತಗೊಂಡೋಗ್ತಾನೆ. ಈಗ ಕರ್ಣ ಸೋತ ಮೇಲೆ ಮತ್ತೆ ದುರ್ಯೋಧನನ ಸೇನೆಯನ್ನು ಭೀಮ ಬಗ್ಗು ಬಡಿಯೋದಕ್ಕೆ ಆರಂಭ ಮಾಡ್ತಾನೆ.
ಸೊ ಇದು ಒಂಥರ ಅಲ್ಲಿ ಹೇಗೆ ಯುಧಿಷ್ಠಿರ ಅಲ್ಲಿ ಸೋತ್ನೋ ಇಲ್ಲಿ ಕರ್ಣ ಸೋತ.
ಕರ್ಣ ಸೋತ.
ಎಸ್. ಸೊ ಅಲ್ಲಿಗೆ ತುಂಬ ಯುಧಿಷ್ಠಿರನ ಒಂದು ಅತ್ಯಂತ ಹೀನಾಯ ಸೋಲನ್ನು ನೋಡಿದ್ವಿ, ಜೊತೆಗೆ ಕರ್ಣ ಕೂಡ ಸೋತದ್ದನ್ನು ಕೂಡ ನೋಡಿದ್ವಿ ಈ ಎಪಿಸೋಡಲ್ಲಿ. ಇದು ಮಹಾಭಾರತದ ವಿಶೇಷತೆನೇ ಇದು, ಅದು ಏನಿದೆಯೋ ಅದನ್ನು ಹೇಳ್ತಾ ಇದೆ ಅದು. ಯುಧಿಷ್ಠಿರ ಹಾಗೆ ನೋಡಿದರೆ ರಾಜ ಆಗವನು ಮುಂದೆ, ಆದರೆ ಆತನ ಸೋಲು ಅಂದರೆ ಹೀನಾಯ ಸೋಲು ಕೂಡ ಅದನ್ನು ಹೇಗಾಗಿದೆಯೋ ಹಾಗೆ ಹೇಳಿದ್ದು ಭಾಳ ವಿಶೇಷ ಅನ್ಸುತ್ತೆ ನನಗೆ.
ಹೌದು,
ಸೊ ಸಮಬಲದ ಯುದ್ಧ ಹಾಗೆ ನೋಡಿದರೆ ಪಾಂಡ ಕೌರವ ಪಾಂಡ ಪಾಂಡವರ ಮಧ್ಯೆ, ಯಾಕಂದರೆ ಈ ಕಡೆನೂ ಸೋಲು ಈ ಕಡೆನೂ ಸೋಲು. ಸೊ ಕೊನೆಗೆ ಕರ್ಣ ಸೋತು ಹೊರಗಡೆ ಹೋಗಬೇಕಾಗತ್ತೆ. ಮುಂದೇನಾಗುತ್ತೆ ಅನ್ನೋದು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋದೇ ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸರ್, thank you. So ಈ ಒಂದು ಸಂಚಿಕೆ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.